ಮಡಿಕೇರಿಯ ಗೌಡ ಸಮಾಜದ ರಸ್ತೆಯಲ್ಲಿರುವ ರಾಘವೇಂದ್ರ ದೇವಸ್ಥಾನ ಬಳಿಯ ಕಲಾನಗರ ಸಾಂಸ್ಕೃತಿಕ ಕಲಾವೇದಿಕೆಯು 12ನೇ ವರ್ಷದ ದೀಪಾವಳಿ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡಿತು. ಅಬಾಲ ವೃದ್ಧರಾದಿಯಾಗಿ ಎಲ್ಲ ವಯೋಮಾನದವರು ಬೆಳಕಿನ ಹಬ್ಬದ ನೆಪದಲ್ಲಿ ವಿವಿಧ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ತಮ್ಮ ಬಡಾವಣೆಯಲ್ಲಿ ಸಾಮರಸ್ಯವನ್ನು ಎತ್ತಿ ಹಿಡಿಯಲು, ನೋವು ನಲಿವಿಗೆ ಪರಸ್ಪರ ಹೆಗಲು ಕೊಡಲು ಹಾಗೂ ಪ್ರತಿಭೆಗಳನ್ನು ನೀರೆರೆದು ಪೋಷಿಸಲು ದಶಕದ ಹಿಂದೆ ಸ್ಥಳೀಯರೇ ರೂಪಿಸಿಕೊಂಡ ವೇದಿಕೆ ನಿಜಕ್ಕೂ ಮಾದರಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ ಎಂದು ಅತಿಥಿ ಗಣ್ಯರು ಕೊಂಡಾಡಿದರು. ವೇದಿಕೆ ಅಧ್ಯಕ್ಷ ಆರ್ ಮಹೇಶ್ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ನಗರಸಭಾ ಸದಸ್ಯ ಕೆಎಸ್ ರಮೇಶ್ ಮಾತನಾಡಿ, ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತದೆ ಎಂದರು. ದಸರಾದಂತಹ ಕಾರ್ಯಕ್ರಮಗಳಲ್ಲಿ ತಮ್ಮ ಪ್ರತಿಭೆ ಪ್ರದರ್ಶಿಸಲು ಎಲ್ಲರಿಗೂ ಸಾಧ್ಯವಾಗಲಾರದು. ಈ ನಿಟ್ಟಿನಲ್ಲಿ ಕಲಾನಗರ ವೇದಿಕೆಯು ಈ ಭಾಗದ ಪ್ರತಿಭೆಗಳಿಗೆ ನೀರೆರೆದು ಅವರಲ್ಲಿನ ಕಲಾ ಚೈತನ್ಯವನ್ನು ಹೊರಗಿಡುವಲ್ಲಿ ಯಶಸ್ವಿ ಹೆಜ್ಜೆ ಇಡುತ್ತಿದೆ ಎಂದ ರಮೇಶ್, ಪರಸ್ಪರ ಒಗ್ಗಟ್ಟು ಮತ್ತು ಮಾನಸಿಕ ನೆಮ್ಮದಿ ನೆಲೆಸುತ್ತದೆ ಎಂದು ಹೇಳಿದರು.
ಪ್ರತಿಯೊಬ್ಬ ಹುಟ್ಟುವಾಗ ಏನನ್ನು ನೆನೆಸದೆ, ಬಯಸದೆ ಹುಟ್ಟಿ ಬರ್ತಾರೆ ಭೂಮಿಗೆ. ಅದು ದೇವರ ಪ್ರಕೃತಿಯ ನಿಯಮ. ಹುಟ್ಟುವಾಗ ಏನಿಲ್ಲದಿದ್ದರೂ ಬೆಳೀತಾ ಬೆಳೀತಾ ಪ್ರತಿಯೊಬ್ಬನಲ್ಲಿ ಒಂದೊಂದು ಪ್ರತಿಭೆಗಳು ಖಂಡಿತವಾಗಿದ್ದೇ ಇರ್ತದೆ. ಎಲ್ಲರಿಗೂ ಎಲ್ಲ ಪ್ರತಿಭೆ ಕೊಟ್ಟರೆ ಇಲ್ಲಿ ಹೊಡೆದಾಟ ಆಗುತ್ತೆ. ಎಲ್ಲರಿಗೆ ಏನು ಕೊಡದಿದ್ರೆ ಅದು ಕೂಡ ಕಷ್ಟ ಆಗುತ್ತೆ. ಹಾಗೆ ಹಲವಾರು ರೀತಿಯಲ್ಲಿ ಈ ಒಂದು ಭಗವಂತ ಅವನವನಿಗೆ ಒಂದು ಕಲೆಯನ್ನ ಕೊಡ್ತಾರೆ. ಒಬ್ಬ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರಲ್ಲಿರ್ಬೋದು, ಒಬ್ಬರು ಮಾತನಾಡೋದ್ರಲ್ಲಿರ್ಬೋದು, ಒಬ್ಬರು ಚುಟುಕು ಹೇಳೋದ್ರಲ್ಲಿರ್ಬೋದು, ಒಬ್ಬರು ಇನ್ನೊಬ್ಬರನ್ನ ತಮಾಷೆ ಮಾಡೋದ್ರಲ್ಲಿರ್ಬೋದು, ಹೀಗೆ ಹಲವಾರು ರೀತಿಯ ಒಂದೊಂದು ಒಬ್ಬೊಬ್ಬರ ಮನಸ್ಸಿನಲ್ಲಿ ಅಥವಾ ಅವನವನ ಕಲೆ ಒಳಗಿರುತ್ತೆ. ದಸರಾ, ಮಡಿಕೇರಿ ದಸರಾ ಅಂದ್ರೆ ದೊಡ್ಡ ಕಾರ್ಯಕ್ರಮ, ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಕಾರ್ಯಕ್ರಮ. ಅಲ್ಲಿರುವ ಎಲ್ಲ ಆ ಒಂದು ದಸರಾದಲ್ಲಿ ಇಲ್ಲಿರುವಂತಹ ಎಲ್ಲರಿಗೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಅಷ್ಟು ಕಲಾವಿದರು ಬರ್ತಾರೆ. ಆಗ ನಾವು ಕೂಡ ಎಲ್ಲೋ ಒಂಥರ ಮುಜುಗರದಲ್ಲಿ ನಾನು ಈ ಕಾರ್ಯಕ್ರಮ ದಸರಾದಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ, ನನ್ನ ಕಾರ್ಯಕ್ರಮ ಅಷ್ಟು ಚಂದ ಬರೋದಿಲ್ಲ ಅಂತ ಹೇಳಿ ನಮ್ಮ ಮನಸ್ಸಲ್ಲಾಗತ್ತೆ. ಹಾಗಾಗಿ ನಾವು ಈ ಒಂದು ಕಲಾನಗರ ಕಲಾ ಸಾಂಸ್ಕೃತಿಕ ವೇದಿಕೆಯಿಂದ ಇವತ್ತು ಈ 12 ವರ್ಷದಿಂದ ಏನು ಒಂದು ಕಾರ್ಯಕ್ರಮ ಹಾಕೊಂಡು ಬರ್ತಾ ಇದ್ದಾರೆ, ಅದು ನಮ್ಮ ಈ ಒಂದು ವಿಭಾಗ, ಒಂದು ಎರಡು ಮೂರು ವಿಭಾಗದ ಜನರ ಪ್ರತಿಯೊಬ್ಬರ ಒಂದು ಕಲೆಯನ್ನ ಹೊರಹಾಕಿ ನಮಗೆಲ್ಲರಿಗೂ ಅವರಲ್ಲಿ ಈ ತರ ಒಂದು ಕಲೆ ಇದೆ ಅಂತ ಹೇಳಿ ಗೊತ್ತು ಮಾಡ್ಲಿಕ್ಕಾಗಿ.
ಕಳೆದ ವರ್ಷ ನಾನು ಒಂದು ಎರಡು ಮೂರು ಡ್ಯಾನ್ಸ್ ನೋಡಿದೆ. ಮಹಿಳೆಯರು ಮಾತನಾಡಿಸೋದೇ ಕಷ್ಟದಲ್ಲಿ ಅವರು. ಅವರು ಅಂಥ ಒಂದು ನಮ್ಮನ್ನ ನಾಚಿಕೊಳ್ಳುವಂತ ಸ್ವಭಾವದವರು. ಆ ಮಹಿಳೆಯರೆಲ್ಲ ಕಳೆದ ವರ್ಷ ಡ್ಯಾನ್ಸ್ ಮಾಡಿದ್ರು, ಈ ವರ್ಷ ಏನೆಲ್ಲ ಇದೆ ಗೊತ್ತಿಲ್ಲ. ನಿಜವಾಗಿ ಅದ್ಭುತವಾಗಿತ್ತು ಆ ಕಲೆಯನ್ನು ಅವರು. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಒಡನಾಟ ಜಾಸ್ತಿ ಆಗುತ್ತೆ. ಈಗ ಹಲವಾರು ಕಾರ್ಯಕ್ರಮಗಳಲ್ಲಿ ಇದೆ ಅಂತ ಗೊತ್ತಿದೆ. ಅದಕ್ಕಾಗಿ 5 ಗಂಟೆಗೆ ಪ್ರಾರಂಭ ಮಾಡುವಂತೇಳಿ ಮಾನ್ಯ ಅಧ್ಯಕ್ಷರು ಹೇಳಿದರು.
ಕಲಾನಗರ ವೇದಿಕೆಯಿಂದಾಗಿ ಈ ಭಾಗದ ಜನರು ಪರಸ್ಪರ ನೋವು ನಲಿವುಗಳನ್ನು ಹಂಚಿಕೊಂಡು ಸಂಕಷ್ಟಕ್ಕೆ ಮಿಡಿಯುವ ಮನೋಭಾವ ಬೆಳೆದಿದೆ ಎಂದು ಉದ್ಯಮಿ ಕಾಳಚಂಡ ಪವನ್ ತಿಮ್ಮಯ್ಯ ಹೇಳಿದರು. ವೇದಿಕೆಯು ಸಂಕಷ್ಟದಲ್ಲಿರುವವರ ಕೈ ಹಿಡಿಯುವ ಎರಡನೇ ಎನ್ಡಿಆರ್ಎಫ್ ಎಂದು ತಿಮ್ಮಯ್ಯ ಬಣ್ಣಿಸಿದರು.
ಹೋಗಿ ನೆರವನ್ನು ಕೊಡುವುದು ಮತ್ತು ಅವರಿಗೆ ಏನು ಕಷ್ಟ ಬಂದಲ್ಲಿ ಇಮಿಡಿಯೇಟ್ ಒಂದು ಹಣವನ್ನು ಸಂಗ್ರಹ ಮಾಡಿ ನಿಮಗೆ ನೀವು ಅವರಿಗೆ ಒಂದು ಸಣ್ಣ ಅಮೌಂಟನ್ನು ಒದಗಿಸಿ ಅವರಿಗೆ ಎಲ್ಲ ಆರ್ಥಿಕ ಸಹಾಯವನ್ನು ನೀಡ್ತಿದ್ದೀರಾ. ಈ ನಿಮ್ಮ ಆರ್ಥಿಕ ಸಹಾಯವನ್ನು ನೋಡೋತ್ತಿಗೆ ಅಲ್ಲದೆ ನಿಮ್ಮ ತಂಡ ಒಂದು ಹೇಗೆ ನಿಮ್ಮ ಒಂದು ಬೆಂಬಲದಿಂದ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡ್ತಿದ್ದೀರಾ. ಈ ನಿಮ್ಮ ತಂಡವನ್ನು ನಮಗೆ ಯೋಚನೆ ಮಾಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿ ಆಗಿರ್ಬೋದು, ಶಾಸಕರು ಅವರು. ಒಂದು ನಮ್ಮ ಮಳೆ ಹಿಡಿಯುವತ್ತಿಗೆ ಒಂದು NDRF ತಂಡವನ್ನು ಕರೆಸ್ತಾರೆ ಮಡಿಕೇರಿಗೆ, ಕೊಡಗಿಗೆ NDRF ತಂಡ. ಆ NDRF ತಂಡದ ಎರಡನೇ ಭಾಗ ನಮ್ಮ ಈ ಕಲಾ ವೇದಿಕೆಯ ಎಲ್ಲ ನಿಮ್ಮ ಪದಾಧಿಕಾರಿಗಳು ಅಂತ ಹೇಳಲು ತಪ್ಪಾಗಲಾರದು. NDRF ತಂಡಕ್ಕಿಂತ ಜಾಸ್ತಿ NDRF ತಂಡಗಳು ಬಂದು ಒಂದು 3 ತಿಂಗಳು ಕೆಲಸ ಮಾಡಿ ಅವರು ವಾಪಸ್ ಹೋಗ್ತಾರೆ. ಅದೇ ಥರ ನಮ್ಮ ಕಲಾನಗರವು ವರ್ಷ ಇಡೀ 24/7 ಆಗಿ ವರ್ಕ್ ಕೆಲಸ ಮಾಡ್ತಿದ್ದೀರಾ. ಈ ಕಲಾನಗರದವರು ಎಲ್ಲ ನಮ್ಮ ಅಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೂ ನಮ್ಮ ನಾಡಿನ ಎಲ್ಲ ದೇವರು ದೇವತೆಗಳು ನಿಮಗೆ ತುಂಬ.
ಇದೇ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಿರಿಯ ಶಿಲ್ಪಕಲಾವಿದ BK Ganesh Rai ತಮ್ಮ ಗುರುಗಳಾದ ಅಣ್ಣು ಅವರನ್ನು ಸ್ಮರಿಸಿಕೊಂಡರು. ಹುಟ್ಟೂರಲ್ಲಿ ಸನ್ಮಾನ ಸ್ವೀಕರಿಸುತ್ತಿರುವುದು ಪೂರ್ವಜನ್ಮದ ಪುಣ್ಯ ಎಂದರು. ತಮಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಸಂಖ್ಯ ಸನ್ಮಾನಗಳು ಲಭಿಸಿದ್ದರೂ ಕಲಾನಗರ ವೇದಿಕೆ ನೀಡುತ್ತಿರುವ ಗೌರವ ಪ್ರಶಸ್ತಿಗಳ ಕಿರೀಟಕ್ಕೆ ನವಿಲುಗರಿಯ ಶೋಭೆ ನೀಡಿದೆ ಎಂದು ಗಣೇಶ್ ರೈ ಹೇಳಿದರು.
1974ರಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರಿಂದ ಪಡೆದ ಪ್ರಥಮ ಸನ್ಮಾನ, 50ನೇ ವರ್ಷದ ಇವತ್ತಿನ ಈ ಸುದಿನದಲ್ಲಿ ನಾನಿವತ್ತು ಪಡೆದಿರುವಂಥ ಹುಟ್ಟೂರ ಸನ್ಮಾನ ಹಾಗೂ ಚಿತ್ರಶಿಲ್ಪ ಕಲಾ ತಪಸ್ವಿ ಬಿರುದು ಹಾಗೂ ನನ್ನ 50 ವರ್ಷಗಳ ಹೆಜ್ಜೆಯ ಗುರುತುಗಳನ್ನು ದಾಖಲಿಸಿದಂಥ ಕಲಾ ದರ್ಪಣ ಒಂದು ಅಭಿನಂದನಾ ಗ್ರಂಥವನ್ನು ನಾನು ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ಬಹುಶಃ ನನ್ನ ಪರಿಚಯದಲ್ಲಿ ತುಂಬ ಸನ್ಮಾನಗಳು, ಪ್ರಶಸ್ತಿ ಪುರಸ್ಕಾರಗಳು, ಬಿರುದುಗಳನ್ನು ನೀವು ಕೇಳಿದ್ದೀರ. ಸುಮಾರು 250ಕ್ಕಿಂತಲೂ ಹೆಚ್ಚು ಸನ್ಮಾನ ಆಗಿರ್ಬೋದು. 20ಕ್ಕಿಂತ 30ಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರ್ಬೋದು. ಎಲ್ಲವನ್ನು ಸೇರಿ ಒಂದು ಕಿರೀಟ ಮಾಡಿ ನನ್ನ ತಲೆಗಿಟ್ಟಿದ್ದಾರೆ. ಆದರೆ ಇವತ್ತು ಆ ಕಿರೀಟಕ್ಕೆ ಒಂದು ನವಿಲಿನ ಗರಿಯನ್ನು ಸಿಕ್ಕಿಸಿರುವುದು ಕಲಾನಗರ ಸಾಂಸ್ಕೃತಿಕ ವೇದಿಕೆ.
ಬಹುಶಃ ಇದು ನನ್ನ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ನಾನು ತಿಳ್ಕೊಂಡಿದ್ದೇನೆ. 1962ರಲ್ಲಿ ಈ ವಿಭಾಗದಲ್ಲಿ ನಮಗೆ ಮನೆ ಕಟ್ಟಲಿಕ್ಕೆ ಸರ್ಕಾರದಿಂದ ಜಾಗ ಸಿಕ್ತು. 63, 64ರಲ್ಲಿ ನಾವು ಮನೆ ಕಟ್ಟಿದ್ದೇವೆ. ನಾವು ಮನೆ ಕಟ್ಟುವಾಗ ಕಾಡಿನ ಮಧ್ಯದಲ್ಲಿ ನಮ್ಮ ಮನೆ ಮತ್ತು ಕೆಳಗಡೆ ಕೊರ್ಪಾಳು ಅವ್ರದ್ದು ಎರಡೇ ಎರಡು ಮನೆ ಇದ್ದಿದ್ದು. ಇಲ್ಲಿ ಬೇರೆ ಯಾರು ಇಲ್ಲ, ಪೂರ್ತಿ ದೊಡ್ಡ ಕಾಡು. 65, 66 ನಂತರ, 67, 70ರ ನಂತರ ಇಲ್ಲಿ ಮನೆಗಳು ಕಟ್ಟಲಿಕ್ಕೆ ಶುರುವಾಯಿತು. ಶ್ರೀಯುತ MC ನಾಣಯ್ಯನವರು ಅಧ್ಯಕ್ಷರಾದಾಗ ಆದ ಸಂದರ್ಭದಲ್ಲಿ ಇಲ್ಲಿಗೆ ರಸ್ತೆ ಆಯಿತು. ನಂತರ ವಿದ್ಯುತ್ ದೀಪಗಳು ಬಂತು, ನಲ್ಲಿ ನೀರುಗಳು ಬಂತು. ಇವತ್ತು ಕಲಾ ನಗರವಾಗಿದೆ. ಕಲಾನಗರದಲ್ಲಿ 1980ರಲ್ಲಿ ನಾನು ಮಕ್ಕಳಿಗೋಸ್ಕರ ಒಂದು ಮಂಟಪ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೆ. ಅಲ್ಲಿಂದ ನಂತರ ಅದು ನಡ್ಕೊಂಡು ಬರ್ತಾ ಇತ್ತು. ಆ ಮಕ್ಕಳ ಪುಟ್ಟ ಪುಟ್ಟ
ಮೂಡ ಸದಸ್ಯ RP Chandrashekhar ಸಂದರ್ಭೋಚಿತವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಹಿರಿಯ ತಜ್ಞ ವೈದ್ಯ ಡಾಕ್ಟರ್ ಸೂರ್ಯಕುಮಾರ್, ಮಾಜಿ ಸೈನಿಕರಾದ MU Ayyappa, ಅಂತಾರಾಷ್ಟ್ರೀಯ ಕ್ರೀಡಾಪಟು ವಸಂತಿ, ವೇದಿಕೆಯ ಉಪಾಧ್ಯಕ್ಷ K Ganesh, ಸದಸ್ಯೆ ಸುನೀತಾ ಮತ್ತು ವಾರ್ಡ್ ಅಧ್ಯಕ್ಷೆ ಮಂಜುಳಾ ಉಪಸ್ಥಿತರಿದ್ದರು.